Hi hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ 9 ಗಂಟೆ ಆಗೋಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನಿನ್ನೆ ಸ್ವಲ್ಪ ಚೈನ್ ತೊಗೊಂಬರ್ತೀವಿ ಅಂತ ಹೇಳಿದ್ನಲ್ಲ. ಸೊ ನಿನ್ನೆ ಹೊರಗೆ ಹೋಗಿದ್ವಿ ಫ್ರೆಂಡ್ಸ್. ಹೊರಗೆ ಅಂತಂದ್ರೆ ಮೊನ್ನೆ ಹೇಳಿದ್ನಲ್ಲ ಫ್ರೆಂಡ್ಸ, ನನಗೆ ಚೈನ್ ತೊಗೊಂಬರ್ಬೇಕಂತ. ಸೊ ಕಟ್ ಮಾಡಿಟ್ಟು ತೊಗೊಂಬರಲಿಲ್ಲ ಫ್ರೆಂಡ್ಸ್, ಬೇರೆ ಡಿಸೈನೇ ತೊಗೊಂಬಂದೆ. ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ. ಸುಮ್ಮ ಕಟ್ ಮಾಡಿಸಿದ್ರು ಬೆಳ್ಳಿ ವೇಸ್ಟ್ ಆಗುತ್ತೆ, ಬೇರೆ ಅಂಗಡಿಗೆ ಹೋಗಿ ತೊಗೊಂಬಂದ್ರೆ ಆಯ್ತು ಅಂದ್ಕೊಂಡು ಬೇರೆ ಅಂಗಡಿಗೆ ಹೋಗಿ ತೊಗೊಂಬಂದೀನಿ ಫ್ರೆಂಡ್ಸ್. ಅದು ತೋರಿಸ್ತೀನಿ ಯಾವ ಥರ ಡಿಸೈನ್ ಇದೆ ಅಂತ ನಿಮ್ಗೆ. ಆಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಫಸ್ಟ್ ಟಿಫನ್ ಮಾಡಿ ರೆಡಿ ಮಾಡಂತ ಹೇಳ್ಯಾರ. ಆಗೈತೆ ರೆಡಿ, ಕಟ್ಟಿ ಇಡ್ತೀನಿ ಟಿಫನ್ ಬಾಕ್ಸಿಗೆ ಹಾಕಿ ಬಂದು ಒಯ್ತಾರೆ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಬಂಗಾರ ರೇಟ್ ಬಗ್ಗೆ, ಬೆಳ್ಳಿ ರೇಟ್ ಬಗ್ಗೆ ಮಾತಾಡ್ತೀನಿ ಫ್ರೆಂಡ್ಸ. ಪ್ಲೀಸ್ ಕೊನೆ ತನಕ ನೋಡಿ. ಹಾಗೆ ಇವತ್ತೊಂದು ಏನೋ ಇನ್ಫಾರ್ಮೇಷನ್ ವಿಡಿಯೋ ಅಂತ ತಿಳ್ಕೊಳ್ಳಿ. ಸ್ವಲ್ಪ ಇನ್ಫಾರ್ಮೇಷನ್ ಕೊಡಾಕತ್ತೀನಿ ಫ್ರೆಂಡ್ಸ್, ಎದ್ರ ಬಗ್ಗೆ ಆದಂತ ಪೂರ್ತಿಯಾಗಿ ವಿಡಿಯೋ ನೋಡಿ ನಾನು ನಿಮ್ಗೆ ತಿಳಿಯುತ್ತೆ.
ಇಷ್ಟು ಉಪ್ಪಿಟ್ಟು ಮಾಡಿದೆ ಫ್ರೆಂಡ್ಸ. ಉಪ್ಪಿಟ್ಟು ಮಾಡಿ ಅವ್ರಿಗೆ ಕಟ್ಟಿದ್ರೆ ಆಯ್ತು, ಸ್ವಲ್ಪ ಮಾಡಿದೆ. ಯಾಕಂದ್ರೆ ನೈಟ ನಮ್ದು ಅಡುಗೆ ಉಳಿದಿತ್ತು, ನಾವು ತಿಂದ್ರೆ ಆಯಿತು, ಸುಮ್ಮನೆ ವೇಸ್ಟ್ ಆಗುತ್ತಂತ ನಾವು ಅದನ್ನ ತಿಂದ್ರೆ ಆಯಿತು. ಚಪಾತಿ ಸಾಂಬಾರು ಉಳಿದಿತ್ತು. ಇವರಿಗೆ ಬಿಸಿದೆ ಅವ್ರ ಪುರ್ತಕ್ಕೆ ಇಷ್ಟೇ ಟಿಫನ್ಗೆ ಆಗಷ್ಟು ಇಷ್ಟೇ ಉಪ್ಪಿಟ್ಟು ಮಾಡಿದೆ. ಆರು ಸ್ವಲ್ಪ ಅದರೊಳಗೆ ಕೊಟ್ಟು ಹೋದ್ರು ಅವರು. ನೋಡಿ, ಸ್ವಲ್ಪ ದಪ್ಪ ರವೆ ಇತ್ತು ಫ್ರೆಂಡ್ಸ್ ಇದು. ನಮ್ಮ ಮನೆಯವ್ರು ದಪ್ಪ ತೊಗೊಂಬರ್ತಾರೆ ರವೆ. ಸ್ವಲ್ಪ ಏನಂತಾರೆ ಅವೇನೋ ಇದ್ರದ್ದು ಅಂತಾರಲ್ರಿ, ಈ ಜವಿ ಗೋಧಿ ಉಪ್ಪಿಟ್ಟು ಅಂತಾರಲ್ಲ, ಆ ಥರ ದಪ್ಪಿತ್ತು ಫ್ರೆಂಡ್ಸ್ ಈ ರವೆ. ಅವ್ರೇನೋ ಗೊತ್ತಿಲ್ಲ, ದಪ್ಪ ರವೆ ಇದ್ರೂ ಹೊಟ್ಟೆ ತುಂಬ್ತದೆ ಅಂತ ಅಂಕೆ ದಪ್ಪ ರವೆ ತರ್ಸ್ಕೊಂಬರ್ತಾರೆ. ಆ ದಪ್ಪ ರವದ ಉಪ್ಪಿಟ್ಟನ್ನೇ ಮಾಡಕ್ಕೆ ಹಚ್ತಾರೆ. ನಮಗೆ ಬೇಕಂದ್ರೆ ಮತ್ತು ನಾವು ಬೇಕಂದ್ರೆ ಸ್ವಲ್ಪ ಇದ್ರಕಿನ ತೆಳು ನಮಗೆ ಬೇಕಂದ್ರೆ ತೆಳು ಬರುತ್ತೆ ಫ್ರೆಂಡ್ಸ್ ಉಪ್ಪಿಟ್ಟು. ಆರು ಉಪ್ಪಿಟ್ಟನ್ನ ತೊಗೊಂಬರ್ತಾರೆ ಅವರು ರವಾನ.
ಹಾಯ್ ಫ್ರೆಂಡ್ಸ್, welcome back. ಎಲ್ಲ ಕೆಲಸ ಮಾಡ್ಕೊಂಡೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಗ್ಯಾಸ್ ಕಟ್ಟಿದೆಲ್ಲ ಕ್ಲೀನ್ ಆಗೈತಿ. ಬಟ್ಟೆ ಒಗಿಲಿಲ್ಲ ಫ್ರೆಂಡ್ಸ್. ಬಟ್ಟೆ ಯಾಕೆ ಒಗಿಲಿಲ್ಲ ಅಂದ್ರೆ ನೀರು ಬಂದಿಲ್ಲ. ಸೊ ಹಾಗಾಗಿ ಇಲ್ಲಿ ನೀರಿನ ಪ್ರಾಬ್ಲಮ್ ಐತಿ. ಇವತ್ತು ನೀರು ಬಿಟ್ಟಿಲ್ಲ, ಬಟ್ಟೆ ಒಗ್ದಿಲ್ಲ. ನಾಳೆಗೆ ಒಗ್ದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಸಂಜೆಗೆ ಬಂದು ಅಂದ್ರೆ ಸಂಜೆಗೆ ಒಗಿಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಇಲ್ಲಾಂದ್ರೆ ವಾಷಿಂಗ್ ಮಿಷಿನ್ಗೆ ಹಾಕಿ ಕೊಡ್ತೀನಿ ಅಂದಾರ. ಸೊ ಇಲ್ಲಿ ನೀರಿನ ಭಾಳ ಪ್ರಾಬ್ಲಮ್ಸ್, ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಬಟ್ಟೆನ ಒಗೆದಿಲ್ಲ. ಇನ್ನು ಪರ್ಶಿ ಒರೆಸ್ಬೇಕು ಫ್ರೆಂಡ್ಸ್. ಪರ್ಶಿನೂ ಒರೆಸಿಲ್ಲ, ಭಾಂಡೆ ಕಸ ಆಗೈತಿ, ಪರ್ಶಿ ಇಟ್ಟು ಒರೆಸ್ಬೇಕು. ಆ ಥರ ಊಟ ಮಾಡಿಸಿ ಮಲಗಿಸೀನಿ, ಮಲ್ಕೊಂಡಾನ. ಅದಕ್ಕೆ ಸ್ವಲ್ಪ ಮಾತಾಡಬೇಕು ಅಂತ ಅಂಕೆ ಅವ್ನು ಮಲ್ಕೊಂಡಾಗೆ ನಾನು 1 ಲ್ಯಾಕ್ ಆಗೈತಿ ಫ್ರೆಂಡ್ಸ್. ನಿನ್ನೆ ನಾವು ಚೈನ್ ತೊಗೊಂಬಂದ್ವಲ್ಲ ನನ್ಗೆ. ಸೊ ಕೇಳಿದಾಗ 1 ಲ್ಯಾಕ್ ಅಂತ ಹೇಳಿದರು. ಶಾಕ್ ಆದೆ. ನಮ್ಮಂಥವ್ರು ಏನೋ ಇನ್ನೊಂದು ಬಂಗಾರ ತೊಗೊಳೋದು ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಬಂಗಾರ ಇಷ್ಟೇ ಏರಿಲ್ಲ ಫ್ರೆಂಡ್ಸ್, ಅದರಿಂದ ಬೆಳ್ಳಿನೂ ಏರಾಕತ್ತೈತಿ. ಬೆಳ್ಳಿನೂ ಏರಾಕತ್ತೈತಿ. ನಾನು ನಂದು 3.5 ವರ್ಷ ಹಿಂದೆ ಚೈನ್ ತೊಗೊಂಡಿದ್ನಿ ಫ್ರೆಂಡ್ಸ್ ನಾನು, ಡೈಲಿ ವೇರ್ ಚೈನ. ಸೊ ಕಟ್ ಆಗಿದ್ದಿಲ್ಲ, ಚಲೋ ಬಂದಿದ್ದು, ಕಟ್ ಆಗಿದ್ದಿಲ್ಲ, ಚಲೋ ಬಂದಿದ್ದು. ನನಗೆ ಹಾಕ್ಕೊಂಡು ಬ್ಯಾಸರ ಆಗಿದ್ದು, ಹೊಸ ನಮೂನಿ ಹಾಕ್ಕೋಬೇಕಂತ ಅಂಕೇರಿ ಮಾರಕ್ಕೆ ಹೋಗಿದ್ನೆ. ಹೋಗೋಣ ಇದ್ರು ಅವರು, ಅದನ್ನು ತೊಗೊಂಡ್ರು. ನಾನು ಅವಾಗ ಕೊಟ್ಟಿದ್ದು 2000 2300 ಏನೋ ಕೊಟ್ಟೀನಿ ಫ್ರೆಂಡ್ಸ್ ಆವಾಗ. ಈಗ ಪ್ರೆಸೆಂಟ್ ನಾನು ನಿನ್ನೆ ಹಾಕಿ ತೊಗೊಂಬಂದೆಲ್ಲ 3000, 3500 ಮಾಡಿದರು. ಬೆಳ್ಳಿ ರೇಟು ಏರಾಕತ್ತೈತಿ. ಸೊ ಹಾಗಾಗಿ ಮಿಡಲ್ ಕ್ಲಾಸ್ ಜನ ಬಂಗಾರ ತೊಗೊಳೋದಾಗಲಿಲ್ಲ ಅಂದರೆ ಬೆಳ್ಳಿಗೂ ಇನ್ವೆಸ್ಟ್ ಮಾಡಿ. ಅದ್ರೊಳಗೆ ಪ್ಯೂರ್ ಬೆಳ್ಳಿ ಅಂತ ಸಿಗುತ್ತೆ. ಪ್ಯೂರ್ ಬೆಳ್ಳಿನೂ ನೀವು ತೊಗೊಂಡು ಮುಂದೆ ಅನುಕೂಲ ಆಗಬಹುದು. ನಮಗಂತೂ ಇವಾಗೇನು ಬಂಗಾರ ತೊಗೊಳೋದಾಗಂಗಿಲ್ಲ ಮಿಡಲ್ ಕ್ಲಾಸ್ದವರು. ಹಾಗಾಗಿ ಬೆಳ್ಳಿನೂ ತೊಗೊಂಡ್ರು ಅದೇನು ಕೆಟ್ಟದಲ್ಲ ಫ್ರೆಂಡ್ಸ, ಒಳ್ಳೇದೈತಿ. ಕಡಿಮೆ ರೇಟ್ ಒಳಗೆ ನಮ್ಗೆ ಬೇಕಾದಾಗ ಬೇಕಾದಾಗ ಬೆಳ್ಳಿನ ತೊಗೊಂಡು ಇಟ್ಕೊಂಡ್ರು ಮುಂದೆ ಹೆಲ್ಪ್ ಆಗುತ್ತಂತ ಈ ಇನ್ಫಾರ್ಮೇಷನ್ ಹೇಳಕ್ಕೆ ಬಂದೆ ಫ್ರೆಂಡ್ಸ. ಸೊ ಹಾಗಾಗಿ ಶೇರ್ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ಹೇರ್ ಫಾಲ್ಸ್ ಅಂತ ಹೇರ್ ಫಾಲ್ ಭಾಳ ಆಗಾಕತ್ತೈತಿ. ಅಥರ್ವನ್ ಡೆಲಿವರಿ ಆದ ಬಳಿಕ ಆಯಿತು. ಯಾಕಪ್ಪ ಅಂತಂದ್ರೆ ಇವ್ರನ್ನಿಬ್ಬರನ್ನೂ ನೋಡಿಕೊಂಡು ನಾನು ಮೂರು ಹೊತ್ತು ಅಡುಗೆ ಮಾಡಿ ಊಟ ಮಾಡೋದು ದೊಡ್ಡ ಟಾಸ್ಕ್ ಆಗೈತಿ. ಅದ್ರೊಳಗೆ ಯೂಟ್ಯೂಬ್ ಒಂದು ಮಾಡಾಕತ್ತಿಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಚೂರು ದಿನ ಹೋಗಲಿ. ನೋಡಿ, ಎಲ್ಲ ಒಂಥರ ಆಗೈತಿ ಸ್ಕಿನ್ನ. ಮಾಡ್ಕೋಬೇಕು ಏನಾದರೂ ಒಂದು ಸ್ವಲ್ಪ ಹೋಮ್ ರೆಮಿಡಿ. ನಾನು ಕ್ರೀಮ್ ಅದು ಏನು ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಹೋಮ್ ರೆಮಿಡಿನೇ. ನಾನು ನನ್ನ ಸ್ಕಿನ್ನಿಗೆ ಏನಾದರೂ ಹೋಮ್ ರೆಮಿಡಿನೇ. ಸೊ ನೋಡೋಣ ಏನಾಗುತ್ತೆ ಅಂತ ಅನ್ಕೇರಿ. ಸೊ ಅದನ್ನ ಹೇಳಕ್ಕೆ ಬಂದೆ ಫ್ರೆಂಡ್ಸ್ ನಾನು. ಬೆಳ್ಳಿನ ತೊಗೊಳ್ರಿ, ಅದನ್ನು ಕೂಡ ಹೆಲ್ಪ್ ಆಗುತ್ತೆ. ಬಂಗಾರ ಅಂತ ಹೆಲ್ಪ್ ಆಗುತ್ತೆ ಅಂತಲ್ಲ, ಅದರಿಂದ ಇದನ್ನು ಇನ್ಕ್ರೀಸ್ ಆಕೋತ ಹೊಂಟೈತಿ ಬೆಳ್ಳಿನೂ. ಸೊ ಅದಕ್ಕಾಗಿ ಬೆಳ್ಳಿನೂ ತೊಗೋರಿ ಅಂತ ಹೇಳಿದೆ ಫ್ರೆಂಡ್ಸ. ಇವಾಗ ನಾನು ಸ್ವಲ್ಪ ಮಧ್ಯಾಹ್ನ ಏನಾದರೂ ಮಾಡಬೇಕು ಫ್ರೆಂಡ್ಸ್. ಮಧ್ಯಾಹ್ನ ಅಥರ್ವ ಎದ್ದ ಅಂದ್ರೆ ಅವನಿಗೆ ಊಟ, ಬೆಳಗ್ಗೆ ಅವನು ಉಪ್ಪಿಟ್ಟು ತಿಂದಾನ. ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡಿದ್ದೆ, ಉಪ್ಪಿಟ್ಟು ತಿಂದಾನ ಫ್ರೆಂಡ್ಸ್. ಇವಾಗ ಒಂದಿಟ್ಟು ಬಿಸಿದು ಏನಾದರೂ ಮಾಡಬೇಕು. ಅಂಗಡಿಗೆ ಹೋಗ್ಬೇಕು, 1 ಗಂಟೆ ಏನಾಗಲಿ ಅಂಗಡಿ ಮುಚ್ಚಿಬಿಡುತ್ತೆ. ಅಂಗಡಿಗೆ ಹೋಗಿ ಏನಾರು ತೊಗೊಂಬರ್ಬೇಕು. ಸಣ್ಣ ರವೆ ತೊಗೊಂಬಂದು ಅವ್ನಿಗೆ ಮಾಡಿಕೊಡ್ಬೇಕು. ಅಥರ್ವ ಏನು ತಿಂತಾನೆ ಕೇಳಬೇಕು. ಅಥರ್ವಾಗ ಸಣ್ಣ ರವದ ಉಪ್ಪಿಟ್ಟಾರ ಏನಾರು ಮಾಡಿಕೊಟ್ನೆ, ಆರು ಏನು ಕೇಳ್ತಾನೆ ಅವ್ನಿಗೆ ಮಾಡಿಕೊಡ್ಬೇಕು ಫ್ರೆಂಡ್ಸ. ನೋಡಿ ಏನೇನಾಗುತ್ತೆ ಅಂತ ಅಂಕೇರಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಲ್ಲಿವರೆಗೆ take care, bye, love you all. Chain design ತೋರಿಸ್ತೀನಿ ಫ್ರೆಂಡ್ಸ, ಯಾವ ಥರ ಐತಿ, ಹೆಂಗೆ ಇದು. ನನಗೆ ಬಿದ್ದಿದ್ದು ಚೈನ್ ರೇಟ್ ಅಂತಂದ್ರೆ 4200 ರೂಪಾಯಿ ಬಿದ್ದದ ಫ್ರೆಂಡ್ಸ್. ಸೇಮ್ ಅಥರ್ವನಷ್ಟೇ ಬಿದ್ದೈತಿ. ಅವನದು 4 ತೊಲಿ, ನಂದು 4 ತೊಲಿ ಚೈನ್, ಅಂದ್ರೆ 40 ಗ್ರಾಮ್ ಚೈನ್. ಸೊ ಡಿಸೈನ್ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ, ಈ ಥರ ಡಿಸೈನ್ ಐತಿ. ಝೂಮ್ ಒಳಗೆ ತೋರ್ಸಕತ್ತೀನಿ ನಾನು. ಅವರು ನಿನ್ನೆ ಕಾಲೊಳಗೆ ಹಾಕಿಬಿಟ್ರು. ಸೊ ಹಾಗಾಗಿ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಲೇಟಾಗಿತ್ತು. ಸೊ ಈ ಥರ ಐತಿ ಫ್ರೆಂಡ್ಸ್ ಡಿಸೈನ್. ಇಷ್ಟ ಆಯಿತು ನನಗೆ. ಒಂದೊಂದು ಈ ಥರ ಬಂದವು. ಸುತ್ತೆಲ್ಲ ಒಂದು ಸ್ವಲ್ಪ ಗೆಜ್ಜೆ ಅದಾವೆ ಫ್ರೆಂಡ್ಸ್ ಇವು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಚೈನ್ ಡಿಸೈನ್ ಯಾವ ಥರ ಅದ ಅಂತ, ಮತ್ತು ಎಷ್ಟು ರೇಟ್ ಕೊಟ್ಟೆ, ಎಷ್ಟು ಗ್ರಾಮ್ ಅದ ಅಂತ ಎಲ್ಲ ನಾನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಮತ್ತು ಏನಪ್ಪ ಅಂತಂದ್ರೆ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ನನ್ನ ಚೈನ್ ಡಿಸೈನ. ಇಷ್ಟ ಆಯ್ತಂದ್ರೆ ಹೆಂಗೆ ಹೆಂಗೆ ಡಿಸೈನ್ ಚಲೋ ಐತೆ ಇಲ್ಲ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಹಾಗೇನೆ ಯಾರೆಲ್ಲ ಕೊನೆ ತನಕ ನನ್ನ ವಿಡಿಯೋ ನೋಡಿ ಅವ್ರಿಗೆಲ್ಲರೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಹೊಸದಾಗಿ ವಿಡಿಯೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಾನು ನನ್ನ ಚಾನಲ್ನಿಂದ ಯಾವ ಥರ ವಿಡಿಯೋಸ್ ನಿಮಗೆ ಬೇಕಂತ ಕಮೆಂಟ್ ಮಾಡಿ, ಆ ವಿಡಿಯೋನ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಆರು ಬಂದ ಹಸು ಆಗೈತೆ ಮಮ್ಮಿ, ಏನಾರ ಮಾಡಿಕೊಡು ಅಂತ. ಇವಾಗ ಒಂದು ಸ್ವೀಟ್ ಮಾಡ್ತೀನಿ ಫ್ರೆಂಡ್ಸ್. ಅದನ್ನು ಈಗ ಇವಾಗೇನು ಶೇರ್ ಮಾಡ್ಕೊಳಂಗಿಲ್ಲ. ಅದನ್ನು ಬೇಕಾದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೊತೀನಿ. ಅವ್ನಿಗೊಂದು ಸ್ವೀಟ್ ಮಾಡಿಕೊಡ್ತೀನಿ ಈಗ. ತಿನ್ನೋಕೆ ಏನಾದರೂ ಕೊಡು ಅನ್ನಕತ್ತಾನ, ಸೊ ಮಾಡಿ ಕೊಡ್ತೀನಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದೇ. ಅಲ್ಲಿವರೆಗೆ take care, bye, love you all, keep supporting. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಐತಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ friends. Final, okay, bye, thank you so much.